ANMR ನ್ಯೂಸ್ಗೆ ಸ್ವಾಗತ. JCB ಆಪರೇಟರ್ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ನೂತನ ಪದಾಧಿಕಾರಿಗಳ ಪದಗ್ರಹಣ. JCB ಆಪರೇಟರ್ಗಳ ಮತ್ತು ಅದರಲ್ಲಿ ಕೆಲಸ ನಿರ್ವಹಿಸುವ ಕಾರ್ಮಿಕರುಗಳ ಕುಂದುಕೊರತೆಗಳನ್ನು JCB ಮಾಲೀಕರ ಜೊತೆ ಚರ್ಚಿಸಿ ಅವರಿಗೆ ನ್ಯಾಯವನ್ನು ದೊರಕಿಸಿಕೊಡುವ ನಿಟ್ಟಿನಲ್ಲಿ JCB ಆಪರೇಟರ್ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘವನ್ನು ಸ್ಥಾಪನೆ ಮಾಡಿರುವುದಾಗಿ ಸಂಘದ ಗೌರವಾಧ್ಯಕ್ಷ ಗುರಪ್ಪ ಹೇಳಿದರು. ಅವರು ನಗರದ ಪತ್ರಕರ್ತರ ಭವನದಲ್ಲಿ JCB ಆಪರೇಟರ್ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ತಮ್ಮ ತಮ್ಮ ಕಾರ್ಯವ್ಯಾಪ್ತಿಯಲ್ಲಿನ JCB ಆಪರೇಟರ್ ಮತ್ತು ಕಾರ್ಮಿಕರ ಮೊದಲು ಸದಸ್ಯರಾಗುವಂತೆ ಪ್ರೇರೇಪಿಸುವ ಕೆಲಸ ನೂತನ ಪದಾಧಿಕಾರಿಗಳು ಮಾಡಬೇಕೆಂದರು. JCB ಆಪರೇಟರ್ ಕಾರ್ಮಿಕರು ಕುಟುಂಬದ ಸದಸ್ಯರಿಗೆ ಏನಾದರೂ ತೊಂದರೆ ಉಂಟಾದಾಗ ಅವರಿಗೆ ನ್ಯಾಯವನ್ನು ಒದಗಿಸಿಕೊಡುವುದು, ಅವರ ಅಭಿವೃದ್ಧಿಗೆ ಸಂಬಂಧಿಸಿದ ವಿಮೆ ಮತ್ತು ಇತರೆ ಕಾರ್ಯಕ್ರಮವನ್ನು ಚಟುವಟಿಕೆಗಳನ್ನು ಕೈಗೊಳ್ಳುವುದು, ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳುವುದು, ಚಾಲನಾ ಪರವಾನಗಿ ನವೀಕರಣ ಮತ್ತು RTO ಕಚೇರಿಯ ಸೌಲಭ್ಯಗಳನ್ನು ಮಾಡಿಸಿಕೊಡುವುದು, ಸರ್ಕಾರದಿಂದ ದೊರಕಬಹುದಾದ ಸಾಲ ಮತ್ತು ಇತರೆ ವಿವಿಧ ಸವಲತ್ತುಗಳನ್ನು ಒದಗಿಸಿಕೊಡಲು ಪ್ರಯತ್ನ ಮಾಡುವುದು, ಪ್ರತಿಭಾವಂತ ಮಕ್ಕಳಿಗೆ ಎಲ್ಲ ರೀತಿಯ ಸಹಕಾರ ನೀಡಿ ಅವರನ್ನು ಉನ್ನತ ವಿದ್ಯಾಭ್ಯಾಸ ಮಾಡುವಂತೆ ಪ್ರೋತ್ಸಾಹಿಸುವ ಕೆಲಸವನ್ನು ಸಂಘ ಮಾಡುತ್ತದೆ ಎಂದರು. ಇನ್ನು ಸಭೆಯನ್ನು ಉದ್ದೇಶಿಸಿ JCB ಆಪರೇಟರ್ ಗಣೇಶ್, ಮುನಿವೆಂಕಟಪ್ಪ, ಶ್ರೀನಾಥ್ ಸೇರಿದಂತೆ ಮತ್ತಿತರರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಸಭೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ವ್ಯಾಪ್ತಿಯ ಹಲವಾರು JCB ಆಪರೇಟರ್ಗಳು ಮತ್ತಿತರರು ಭಾಗವಹಿಸಿದರು. ನೂತನ ಪದಾಧಿಕಾರಿಗಳ ನೇಮಕ. JCB ಆಪರೇಟರ್ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ಗೌರವಾಧ್ಯಕ್ಷರಾಗಿ ಗುರಪ್ಪ, ಅಧ್ಯಕ್ಷರಾಗಿ ಎಂ ಲಕ್ಷ್ಮೀಪತಿ, ಉಪಾಧ್ಯಕ್ಷರಾಗಿ ಮುನಿವೆಂಕಟಪ್ಪ, ಕಾರ್ಯದರ್ಶಿಯಾಗಿ RD Srinath, ಸಂಘಟನಾ ಸಂಚಾಲಕರು GR Mrityunjaya, ಸದಸ್ಯರಾಗಿ VS Rajendra, KN Muniraju, V Surendra, Srirama, A Srinivas, R Ramu ಮತ್ತು ಬಯತ್ ನರೇಶ್ರವರನ್ನು ನೇಮಕ ಮಾಡಿ ನೂತನ ಪದಾಧಿಕಾರಿಗಳಾಗಿ ನೇಮಕ ಮಾಡಲಾಗಿದೆ.
ರಿಜಿಸ್ಟ್ರಿ ಮಾಡಿಕೊಡಲು ಮತ್ತು ಈ ಸಂಘವನ್ನು ಅಭಿವೃದ್ಧಿಪಡಿಸಲು ನಮ್ಮ ಹತ್ರ ಅಧ್ಯಕ್ಷರಾದಂಥ ಲಕ್ಷ್ಮೀಪತಿ ರೆಡ್ಡಿ ಅಂಡ್ ಅದರ್ಸ್ ಟೀಮ್ ನಮ್ಮ ಹತ್ರ ಬಂದರು. ಹಾಗೆ ಇದರ ಒಂದು ಸೌಲಭ್ಯಗಳು ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ತಾವು, ಯಾಕಂದರೆ JCB ಒಂದು ಚಾಲಕರಂದ್ರೆ ಶ್ರಮಜೀವಿಗಳು, ಕಷ್ಟಜೀವಿಗಳು, ಬಿಸಿಲು ಗಾಳಿ ಲೆಕ್ಕಿಸದೆ ಕಾಡು ಅರಣ್ಯಗಳಲ್ಲಿ ಇಡೀ ಕುಟುಂಬವನ್ನು ಮೀಸಲನ್ನಾಗಿಟ್ಟು ತನ್ನ ಪ್ರಾಣವನ್ನು ಲೆಕ್ಕಿಸದೆ ಕೆಲಸವನ್ನು ಮಾಡುವಂತಹ ಇವರು JCB ಆಪರೇಟರ್ಗಳು. ಇವರ ಒಂದು ಶ್ರಮಕ್ಕೆ ನಾವೆಲ್ಲ ಬದ್ಧರಾಗಿರ್ಬೇಕು. ತಾವು ಅನೇಕರು ಈ JCB ಕೆಲಸ ಮಾಡ್ತಾ ಇರುವಾಗ ತನ್ನ ಕುಟುಂಬದಲ್ಲಿ ಇವರು ಕೆಲವು ಅಂಗಾಂಗಗಳನ್ನು ಕಳೆದುಕೊಂಡು ಅನೇಕ ಕುಟುಂಬಗಳು ಇವತ್ತು ಬೀದಿ ಪಾಲಾಗಿ ಬಂದಿದ್ದಾರೆ. ಯಾಕಂದ್ರೆ ಸರ್ಕಾರದ ಸೌಲಭ್ಯಗಳ ಬಗ್ಗೆ ಇವ್ರಿಗೆ ಗೊತ್ತಿಲ್ಲ. ಯಾಕಂದ್ರೆ ನಮ್ಮಲ್ಲಿ ಶಿಕ್ಷಣದ ಕೊರತೆ, ಈ ಕೊರತೆಯಿಂದ ನಮಗೆ ಸರ್ಕಾರ ಸೌಲಭ್ಯಗಳು ಈಗ ಇವ್ರಿಗೆ ಗೊತ್ತಿಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಅನೇಕರು ಇವತ್ತು ತನ್ನ ಸರ್ಕಾರದ ಸೌಲಭ್ಯಗಳನ್ನು ಬಳಸಿಕೊಳ್ಳಲು ಇವತ್ತು ಅವರು ಹಿಂದುಳಿದಿದ್ದಾರೆ. ಅದಕ್ಕೆ ಈ ಸಂಘವನ್ನು ಬಲಪಡಿಸಿ, ಈ ಸಂಘಕ್ಕೆ ನಮ್ಮ ಸಂವಿಧಾನದ ಅಡಿಯಲ್ಲಿ ಶಕ್ತಿಯನ್ನು ತುಂಬಿ ತನ್ನ ಅವರಿಗೂ ಸರ್ಕಾರದ ಸೌಲಭ್ಯಗಳು ಹಾಗೂ ನೊಂದವರ ಪರವಾಗಿ ನಾವು ಈ ಸಂಘಟನೆಯನ್ನು ಕೆಲಸವನ್ನು ಮಾಡಬೇಕು. ಹಾಗೆ ಸಂಘಟನೆಯನ್ನು ಅಭಿವೃದ್ಧಿಪಡಿಸಬೇಕು. ಇವತ್ತು ನಮ್ಮ ಚಿಂತಾಮಣಿ ಲಕ್ಷ್ಮೀಪತಿ ರೆಡ್ಡಿಯವರು ಈ ಸಂಘವನ್ನು ಏನೇ ಮಾಡಿ ನಮ್ಮ ಇಲ್ಲಿ ನಮ್ಮ ಒಂದು ವರ್ಕರ್ಸ್ ಸುಮಾರು ಜನ ಇದ್ದಾರೆ. ನಮ್ಮಲ್ಲಿ ಈಗ ಅನೇಕರು ಕೋರ್ಟ್ ಕೇಸ್ಗಳಾಗಿದೆ. ಇವತ್ತು ಕೋರ್ಟ್ ಸ್ಟೇಷನ್ ಕಚೇರಿಗಳು ಅಲ್ದಾಡುವಂತ ಪರಿಸ್ಥಿತಿ ಬಂದಿದೆ. ಇವತ್ತು ಓನರ್ಗಳು ನಮ್ಮ ಒಂದು ಸ್ಪಂದಿಸ್ತಾ ಇಲ್ಲ. ಇವತ್ತೆಲ್ಲ ನಾವು ಬೀದಿ ಪಾಲಾಗ್ತಾ ಇದ್ವಿ. ನಾವು ಒಂದು ಸಂಘಟನೆ ಮುಖಾಂತರ ನಾವು ಒಂದು ಹೋರಾಟ ಮಾಡಬೇಕು. ಇವತ್ತು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಟ್ಟಿರ್ತಕ್ಕಂಥ, ನೀಡಿರ್ತಕ್ಕಂಥ ಒಂದು ಸಂವಿಧಾನದ ಅಡಿಯಲ್ಲಿ ನಮಗೆ ಅನೇಕ ಒಂದು ಸೌಲಭ್ಯಗಳಿದೆ. ಅದನ್ನು ನಾವೆಲ್ಲ ಕಟ್ಟ ಕಡೆಯ JCB ವರ್ಕರ್ಸ್ಗೆ ತನ್ನ ದೊರಕಿಸಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಸಂಘಟನೆಯನ್ನು ಮುಂದಿನ ದಿನಗಳಲ್ಲಿ ಹೆಚ್ಚು ಬಲಪಡಿಸಬೇಕು. ನಾವು ನಿಮ್ಮ ಜೊತೆಗೆ ಇರ್ತೀವಿ. ನಾವು ಮುಂದಿನ ನಮ್ಮ ಸಂಘಟನೆಯನ್ನು ಅಭಿವೃದ್ಧಿಪಡಿಸಬೇಕು. ನಾವು ಇನ್ನೊಬ್ಬರ ನೊಂದವರ ಪರವಾಗಿ ಅವ್ರಿಗೆ ಉತ್ತಮವಾದ ನ್ಯಾಯವನ್ನು ಒದಗಿಸಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ಬಂದರು. ನಾವು ನಮ್ಮ ಚಿಂತಾಮಣಿಯಲ್ಲಿ ಈ ಒಂದು ಟೀಮನ್ನು ಮಾಡಿ ಆ ಟೀಮನ್ನು ನಾವು ಚಿಕ್ಕಬಳ್ಳಾಪುರದಲ್ಲಿ ಅದು ರಿಜಿಸ್ಟ್ರೇಷನ್ ಮಾಡಿಸಿ ತದನಂತರ ಇವತ್ತು ತಾವು ನೀವು ನಮ್ಮ ಎಲ್ಲರ ಮುಂದೆ ಒಂದು ಉದ್ಘಾಟನೆ ಮಾಡಿರ್ತಕ್ಕಂಥ ಶ್ರೀರಾಮರೆಡ್ಡಿ ಅಣ್ಣ ಇರ್ಬೋದು, ಗಂಗಪ್ಪನವರು ಇರ್ಬೋದು, ವಿಜಯಕುಮಾರ್ ಅವರು ಇರ್ಬೋದು, ನಮ್ಮ ಶಿವಣ್ಣವರು ಇರ್ಬೋದು, ಎಲ್ಲರ ಒಂದು ನೇತೃತ್ವದಲ್ಲಿ ನಾವೆಲ್ಲರೂ ಸೇರಿ ಉದ್ಘಾಟನೆ ಮಾಡಿದ್ವಿ. ಇದು ಹೆಚ್ಚು ಧನ, ಮನ, ಆರೋಗ್ಯವನ್ನು ನೀಡಿ ಇವರು ಇನ್ನೂ ಅಭಿವೃದ್ಧಿ ಪಡಿಸಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ఏం కారణం అంటే JCB ఆపరేటర్లకి ఏడబోయినా కొంచెం ప్రాబ్లంలు వస్తున్నాయి. ఓనర్లకి ప్రాబ్లం వస్తుంది, ఓనర్లకి డ్రైవర్లకి ప్రాబ్లం వస్తుంది. దీన్ని ఇంకా కొంచెము ఏదన్నా మా సంఘం కట్టుకొని డాక్టర్ బాబాసాహెబ్ అంబేద్కర్ గారు మాకు సంవిధానం కూడా ఇచ్చినాడు. ఆ సంవిధానం ప్రకారము యూనియన్ గ్రూప్ కట్టినాము. దాన్ని యూనియన్ కూడా రిజిస్టర్ చేయించినాము. ఆ యూనియన్ ప్రకారము ప్రతి ఒక్క ఆపరేటర్ సేఫ్టీ కావాలనేసి ఆపరేటర్కి ఓనర్కి బట్ కొంత రైతులు కూడా అందరికీ సపోర్ట్ చేస్తామని చెప్పేసి అందరూ బాగుండాలనేసి కోరుకొని ఈ విధంగా మేము ఏర్పాటు చేసుకున్నాము. ఆపరేటర్ బాగుండాలా, ప్రతి ఒక్క రైతు బాగుండాలా, ప్రతి ఒక్క ఓనర్ బాగుండాలా. కానీ కాకపోతే ఓనర్లకి కొంచెము మా మీద కొంచెము నెగ్లెక్ట్గా చూస్తున్నారు. ప్రతి ఒక్క ఆపరేటర్ సేఫ్టీ కావాలని కోరుతున్నాము.
ಶ್ರೀನಾಥ వచ్చి నాకు.
JCB operator welfare association, JCB ಚಾಲಕರ ಕ್ಷೇಮಾಭಿವೃದ್ಧಿ ಸಂಘ. ಈ ಸಂಘದ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, JCB ಚಾಲಕರ ಒಂದು ರಕ್ಷಣೆ ಹಾಗೂ ಅವರ ಒಂದು ಸೇಫ್ಟಿಯನ್ನು ನೋಡ್ಕೊಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸಂಘವನ್ನು ಸ್ಟಾರ್ಟ್ ಮಾಡಿದ್ದೀವಿ. ಪ್ರತಿಯೊಬ್ಬ ಆಪ್ರೇಟರ್ಗೂ ಅಷ್ಟೇ, ಯಾವುದೇ ಆಪ್ರೇಟರ್ಗೂ ಇನ್ಶೂರೆನ್ಸು ಸ್ವಲ್ಪ ಮತ್ತು ಇನ್ಶೂರೆನ್ಸು, ಅವರಿಗೆ ಒಂದು ರಕ್ಷಣೆ, ಇರೋದಕ್ಕೆ ಒಂದು ಕೆಲಸ ಮಾಡ್ತಿರುವಾಗ ಒಂದು ಇರೋದಕ್ಕೆ ಒಂದು ರೂಮು, ಹಗಲತ್ತೆಲ್ಲ ದುಡ್ಕೊಂಡ್ ಬರ್ತೀವಿ, ರಾತ್ರಿ ಇರೋದಕ್ಕೆ ಒಂದು ರೂಮು, ಮೂರು ಹೊತ್ತು ಊಟ ಕೊಡಬೇಕಂತ ಓನರ್ ಹತ್ರ ಕೇಳ್ಕೊತಿದ್ದೀವಿ. ಈ ಸಂಘದ ಉದ್ದೇಶ ಏನಪ್ಪ ಅಂತಂದರೆ, ಆಪ್ರೇಟರ್ ಎಲ್ಲ ಒಳ್ಳೆಯ ಒಂದು ರಕ್ಷಣೆ ಕೇಳೋಣ ಅಂತ ಹೇಳ್ಬಿಟ್ಟು, ಹಾಗೂ ಸರ್ಕಾರದಿಂದ ಪ್ರತಿಯೊಂದು ಬರುತ್ತೆ. ಸರ್ಕಾರದಿಂದ ಪ್ರತಿಯೊಬ್ಬ ಚಾಲಕನಿಗೂ ಯಾವುದೋ ಒಂದು ಸರ್ಕಾರದ ರೀತಿಯಲ್ಲೇ ಬರ್ತಾ ಇರುತ್ತೆ. ಆ ಸರ್ಕಾರದ ಎಲ್ಲ ಒಂದು ಅನುಕೂಲಗಳನ್ನು ನಮಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಸಂಘವನ್ನು ಪ್ರಾರಂಭಿಸಿದ್ದೇವೆ. ಯಾವುದೇ ಒಬ್ಬ ಚಾಲಕರಿಗೆ ಅಪಘಾತ ಅಥವಾ ಯಾವುದೇ ಒಂದು ಅಪಾಯವಾದಂಥ ಒಂದು ಆದ ತಕ್ಷಣ ನಮ್ಮ ಸಂಘದಿಂದ ಒಂದು ನಮ್ಮ JCB welfare ಅಸೋಸಿಯೇಷನ್ನಿಂದ ನಮ್ಮ ಸಂಘದಿಂದ ಏನಾದರೂ ಅವ್ರು ಸಹಾಯ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಒಳ್ಳೆಯ ಉದ್ದೇಶಪೂರ್ವಕವಾಗಿ ಈ ಸಂಸ್ಥೆಯನ್ನು ಸ್ಥಾಪಿಸಿ.
ನಮಸ್ಕಾರ, ನಮ್ಮ ಹೆಸರು ಗಣೇಶ್ ಅಂತ, JCB operator. ನಾನು ಜೀಡ್ರಳ್ಳಿಯಿಂದ ಬಂದು ಮಾತನಾಡ್ತಾ ಇದ್ದೇನೆ. ಏಕೆಂದರೆ ಓನರ್ಗೆ ಯಾರಿಗೇ ಆಗಲಿ ಒಂದು ಆಪ್ರೇಟರ್ನ ವ್ಯಾಲ್ಯೂ ಏನು ಅನ್ನೋದು ಯಾರಿಗೇ ಆಗಲಿ ಗೊತ್ತಿಲ್ಲ. ಏಕೆ ಅಂದರೆ ಬರ್ತಾನೆ, ಕೆಲಸ ಮಾಡ್ತಾನೆ, ಹೋಗ್ತಾನೆ, ಅಷ್ಟು ಮಾತ್ರ ಒಂದು ಡಿಫೆಕ್ಟಿಕಲ್ಲಿ ಇದ್ದಾರೆ ಪ್ರೆಸೆಂಟ್ ಓನರ್ಸ್. ಅವನಿಗೆ ಆದಂಥ ಒಂದು ರೆಸ್ಪಾನ್ಸಿಬಲ್ ಕೊಟ್ಟು ಓನರ್ ಆಗಿರೋರು ಇಟ್ಕೊಂಡ್ರೆ ಅವನು ಎಲ್ಲೂ ಹೋಗಲ್ಲ, ಅದೇ ಜಾಗದಲ್ಲಿ ಕೆಲಸ ಮಾಡ್ಕೊಂಡು ನಿಯತ್ತಿಂದ ಇರ್ತಾನೆ. ಅವನಿಗೆ ಬೇಕಾಗಿರ್ತಕ್ಕಂಥ ವಸತಿಗಳು, ಅವನಿಗೆ ಇನ್ಶೂರೆನ್ಸ್, ಆ ಥರ ಒಂದು ಪಾಲಿಸಿ ಸಹ ನೀವು ಮಾಡಿಕೊಟ್ರೆ ಅನುಕೂಲವಾಗಿ ಊಟ ತಿಂಡಿ ಕೊಟ್ಟು ಚೆನ್ನಾಗಿ ನೋಡಿಕೊಂಡ್ರೆ ಅವ್ರು ಕಂಪಲ್ಸರಿ ಇರ್ತಾರೆ ಓನರ್ಸ್ ಆಗಿರತಕ್ಕಂಥವ್ರು. ನಮ್ಮ ಮನವಿ ಏನಂದ್ರೆ ಹೇಳೋದು, ಯಾರೇ ಆಗಿರಲಿ ಆಪ್ರೇಟರ್ ವ್ಯಾಲ್ಯೂ ಕೊಟ್ಟು ನೀವು ಇಟ್ಕೊಂಡ್ರೆ ಪರ್ಫೆಕ್ಟಾಗಿ ಇರ್ತಾನೆ. ಆ ಒಂದು ವಸತಿನ ನೀವು ಕಲ್ಪಿಸ್ಕೊಡಿ ಅವ್ರಿಗೆ, ಖಂಡಿತ ಎಲ್ಲೂ ಹೋಗಲ್ಲ ಅವರು. ನೀವು ಮಾತಾಡೋ ಒಂದು ಮಾತು ಮೇಲೆ ಡಿಪೆಂಡ್ ಆಗ್ತಾರೆ ಆಪ್ರೇಟರು. ನೀವು ಹೊಲಸಾಗಿ ಮಾತಾಡಿದ್ರೆ ಅವ್ರು ಬಿಟ್ಟು ಹೋಗ್ತಾರೆ, ಆ ಥರ ಒಂದು ಇದಾಗುತ್ತೆ. ಅದಕ್ಕೋಸ್ಕರ ನಮ್ಮ ಆಪ್ರೇಟರ್ಗಳು ಯಾರೂ ಕೆಟ್ಟವರಲ್ಲ, ಎಲ್ಲರೂ ಒಳ್ಳೆಯವರೇ. ಆದರೆ ಯಾರೋ ಕೆಲವರು ಇರ್ತಾರೆ, ಅದರಿಂದ ನೀವು ಸಫರ್ ಆಗಬೇಡಿ, ನಾವು ಸಫರ್ ಆಗಲ್ಲ. ಒಂದು ಗೌರವ ಕೊಟ್ಟು ಬೆಳೆಸ್ಕೊಂಡು ಹೋದ್ರೆ ಇದು ಚೆನ್ನಾಗಿ ಹೋಗ್ತಾ ಇರುತ್ತೆ ಅನ್ನೋ ಒಂದು ಉದ್ದೇಶ ನಾನು ತಿಳಿಸ್ತಾ ಇದ್ದೀನಿ.
ಆಟೋಕ್ಕೆ ಒಂದು, ಆಟೋ ಡ್ರೈವರ್ಗೆ ಒಂದು ಎಲ್ಲೋ ಗ್ರೂಪ್ ಐತೆ, ಅದು ಎಲ್ಲೋ ಬೋರ್ಡ್ ಕಾರ್ಗೆ ಒಂದು ಐತೆ, ಲಾರಿಗೆ ಐತೆ. ನಮ್ಮ JCB ಡ್ರೈವರ್ಗೆ ಇವನ ಗ್ರೂಪ್ ಒಂದು ಇಲ್ಲ. ಅದು ಯಾಕಿಲ್ಲ? ಓನರ್ 40 ಲಕ್ಷ ಬಂದು ಗಾಡಿ ತಗೊಂಡ್ಬರ್ತಾನೆ, 40 ಲಕ್ಷ ಓನರು ಗಾಡಿಗೆ ಇನ್ಶೂರೆನ್ಸ್ ಕ್ಲೇಮ್ ಮಾಡ್ತಾನೆ. ನಮ್ಮ ಡ್ರೈವರ್ಗೆ ಇನ್ಶೂರೆನ್ಸ್ ಮಾಡ್ಸಲ್ಲ.
ಇನ್ಶೂರೆನ್ಸ್ ಮಾಡಲ್ಲ. ಅದಕ್ಕೆ ಕೇಳಕ್ಕೆ ಹೋದ್ರೆ ನೀವು ಸಂಬಳ ಕೊಡ್ತಾ ಇಲ್ಲ ಅಂತಾನೆ. ಸಂಬಳ ಕೊಡ್ತಾ ಇಲ್ಲ, ನಮ್ಮ ಗೌರ್ಮೆಂಟ್ ಸಂಬಳ ನಮ್ಗಲ್ಲ ಅದು. 20 ವರ್ಷ, 25 ವರ್ಷ JCB ಓಡಿಸಿದ್ರೆ ಕಿಡ್ನಿ ಫೈಲ್ಯೂರ್ ಬರುತ್ತೆ. 35 ವರ್ಷ ಅಷ್ಟೇ JCB operate ಓಡಿಸ್ಬೋದು. ತಿರ್ಗಾ ಕಿಡ್ನಿ ಫೈಲ್ಯೂರ್ ಆಗುತ್ತೆ. ಅವಾಗ ಹಾಸ್ಪಿಟ್ಲ್ಗೆ ಹೋದ್ರೆ ನಮ್ಮ ದುಡ್ಡೆಲ್ಲ ನಾವು ಖರ್ಚು ಮಾಡ್ಕೋಬೇಕು. ಓನರ್ ಬಂದು 1 ರೂಪಾಯಿ ನಮ್ಗೆ ಕೊಡಲ್ಲ. ಓನರ್ ಕೇಳಕ್ಕೆ ಹೋದ್ರೆ ನೀನು ನಮ್ಗೆ ಸಂಬಳ ಕೊಟ್ಟಿಲ್ವಾ, ಸಂಬಳ ಕೊಟ್ಟಿದ್ದೀನಿ ಹೋಗೋ ಅಂತಾನೆ. ಹೋಗಿ ಗೌರ್ಮೆಂಟ್ ಕಡೆಯಿಂದ ನಮಗೆ 1 ರೂಪಾಯಿ ನಮ್ಗೆ ಸಿಗಲ್ಲ. ನಮಗೆ ಗೌರ್ಮೆಂಟ್ ಕಡೆಯಿಂದ 1 ರೂಪಾಯಿ ನಮ್ಗೆ ಸಿಗಲ್ಲ. ಓನರ್ ಕೇಳಕ್ಕೆ ಹೋದ್ರೆ ಸಂಬಳ ಕೊಟ್ಟಿದ್ದು ಹೋಗಪ್ಪ ಅಂತಾನೆ, ಹೋಗಪ್ಪ ಅಂತಾನೆ. ನಮ್ಮ ಪ್ರಾಬ್ಲಮ್ ಏನು ಗೊತ್ತಾ? ಗೌರ್ಮೆಂಟ್ ಕಡೆಯಿಂದ ನಮ್ಗೆ ಸ್ವಲ್ಪ ಏನಾದರೂ ಇದು ಮಾಡ್ಕೊಡ್ಬೇಕು. ಗೌರ್ಮೆಂಟ್ ಕಡೆಯಿಂದ ಯಾರೇ ಆಗಲಿ ಗೌರ್ಮೆಂಟ್ ನಮ್ಗೆ ಇದು ಮಾಡ್ಕೊಡ್ಬೇಕು. ನಾವು ಅಷ್ಟು ಓದಿಲ್ಲ. ನಾವು ಓದಿದ್ರೆ ಏನೋ ಸಾಫ್ಟ್ವೇರ್ ಕಂಪ್ನಿ ಎಲ್ಲ ಎಲ್ಲ ಬಂದು ನಾವು ಓದಿ ಇದು ಮಾಡ್ತಾ ಇದ್ವು. ನಾವು ಓದಿಲ್ಲ. ನಾವು ನಮ್ಮ ಗೌರ್ಮೆಂಟ್ ಕಡೆಯಿಂದ ಏನಾದ್ರು ಸ್ವಲ್ಪ ಇದು ಮಾಡ್ಕೊಡ್ಬೇಕು. ಅಷ್ಟು ನಾವು ಕೇಳ್ಕೊಂತೀವಿ.